Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಬೆಳಗಾಗುತ್ತಲೇ ವಂದಿ ಮಾಗಧರು ದಶರಥನನ್ನು ಸ್ತುತಿಸಿದುದು, ದಶರಥನು ಅವಸಾನ ಹೊಂದಿದ ವಾರ್ತೆಯನ್ನು ಕೇಳಿ ರಾಣಿಯರು ವಿಲಪಿಸಿದುದು ಎಂಬ ಅರವತ್ತ ಐದನೆಯ ಸರ್ಗಕ್ಕೆ ಸ್ವಾಗತ. ಅಥ ರಾತ್ರ್ಯಾಂ ವ್ಯತೀತಾಯಾಂ ಪ್ರಾತರೇವಾಪರೇಹನಿ ಒಂದಿನ ಒಂದಿನ ಪರ್ಯುಪಾತಿಷ್ಠ ಪಾರ್ಥಿವಸ್ಯ ನಿವೇಶನಂ. ರಾತ್ರಿಯು ಕಳೆದು ಮರುದಿನ ಮುಂಜಾನೆಯಾಗುತ್ತಲೇ ಸ್ತುತಿ ಪಾಠಕರು ರಾಜನಿಗೆ ಸುಪ್ರಭಾತವನ್ನು ಹೇಳಲು ಅರಮನೆಯಲ್ಲಿ ಉಪಸ್ಥಿತರಾದರು. ರಾಜನನ್ನು ಉಚ್ಚ ಸ್ವರದಿಂದ ಪರಿಪರಿಯಾಗಿ ಸ್ತುತಿ ಮಾಡುತ್ತಿದ್ದ ಸೂತ ಮಾಗಧ ವಂದಿಗಳ ಆ ಶಬ್ದವು ಅಲ್ಲಿದ್ದ ಪ್ರಾಸಾದಗಳಲ್ಲಿ ತುಂಬಿ ಪ್ರತಿಧ್ವನಿಸುತ್ತಿದ್ದಿತು. ಹೀಗೆ ಸೂತರು ರಾಜನ ಬಿರುದಾವಳಿಗಳನ್ನು ಹೇಳುತ್ತಿರುವಾಗ ಪಾಣಿವಾದಕರು, ಅಂದರೆ ತಾಳವಾದನ ವಿದ್ವಾಂಸರು, ಅಲ್ಲಿಗೆ ಬಂದು ರಾಜವಂಶಕ್ಕೆ ಸಂಬಂಧಿಸಿದಂತೆ ಅನೇಕ ಅದ್ಭುತ ಚರಿತ್ರೆಗಳನ್ನು ಪಾಣಿವಾದ್ಯಗಳ ಮೂಲಕವಾಗಿಯೇ ನುಡಿಸಿದರು. ಆ ನಿನಾದದಿಂದ ಉದ್ಯಾನವನದ ರೆಂಬೆಗಳಲ್ಲಿದ್ದ ಪಕ್ಷಿಗಳು, ರಾಜನ ಅರಮನೆಯ ಪಂಜರದಲ್ಲಿದ್ದ ಗಿಣಿಗಳು ಎಚ್ಚರಗೊಂಡು ಕಲಕಲ ಧ್ವನಿ ಮಾಡಿದವು. ಅರಮನೆಯಲ್ಲಿ ಪುಣ್ಯಾಹವಾಚನಗಳು ನಡೆದವು. ಸುಮಧುರವಾದ ವೀಣಾ ನಿನಾದವು ಸರ್ವತ್ರ ಮೊಳಗಿತು. ಬ್ರಾಹ್ಮಣರು ರಾಜನಿಗೆ ಬಿರುದಾವಳಿಗಳಿಂದ ಕೂಡಿದ ಆಶೀರ್ವಾದಗಳನ್ನು ಮಾಡಿದರು. ಆ ಎಲ್ಲ ಶಬ್ದಗಳಿಂದ ದಶರಥ ರಾಜನ ಅರಮನೆಯು ತುಂಬಿ ಹೋಯಿತು. ಅನಂತರ ಶುಚಿ ಶುಚಿರ್ಭೂತರಾದ ಸದಾಚಾರ ಸಂಪನ್ನರಾದ ಕಾಲೋಚಿತವಾಗಿ ಮತ್ತು ಸಮಯೋಚಿತವಾಗಿ ರಾಜನ ಮತ್ತು ರಾಜ ಪರಿವಾರದವರ ಸೇವೆ ಮಾಡುವುದರಲ್ಲಿ ನಿಷ್ಣಾತರಾಗಿದ್ದ ಪರಿಚಾರಕರು ಸ್ತ್ರೀಯರಿಂದಲೂ ಷಂಡರಿಂದಲೂ ಕೂಡಿದವರಾಗಿ ಹಿಂದಿನಂತೆಯೇ ರಾಜಸೇವೆಗೆ ಉಪಸ್ಥಿತರಾದರು. ರಾಜಯೋಗ್ಯವಾದ ಸ್ನಾನ ವಿಧಿಯನ್ನು ತಿಳಿದಿದ್ದ ಸೇವಕರು ಚಿನ್ನದ ಬಿಂದಿಗೆಗಳಲ್ಲಿ ಹರಿಚಂದನ ಮಿಶ್ರವಾದ ನೀರನ್ನು ರಾಜನ ಸ್ನಾನಕ್ಕಾಗಿ ಸಕಾಲದಲ್ಲಿ ಸಿದ್ಧಗೊಳಿಸಿದರು. ರಾಜನು ಎದ್ದೊಡನೆಯೇ ಮಂಗಳಾರ್ಥವಾಗಿ ಸ್ಪರ್ಶ ಮಾಡಬೇಕಾಗಿದ್ದ ಹಸು, ಮಂಗಳ ದ್ರವ್ಯ ಇವೇ ಮೊದಲಾದವುಗಳನ್ನು ದಂತಧಾವನ ನಂತರ ದಂತಧಾವನ ನಂತರದಲ್ಲಿ ಪ್ರಾಶನ ಮಾಡಬೇಕಾದ ಗಂಗೋದಕ, ನಾರಿ ನಾರಿಕೇಳೋದಕ, ಜೀರಿಕೋದಕಗಳನ್ನು ಕುಮಾರಿಯರೇ ಹೆಚ್ಚಾಗಿದ್ದ ಪುಣ್ಯವತಿಯರಾದ ಸ್ತ್ರೀಯರು ರಾಜನ ಸೇವೆಗಾಗಿ ತಂದರು. ಪ್ರಾತಃ ಕಾಲದಲ್ಲಿ ರಾಜನ ಸೇವೆಗಾಗಿ ತರಲ್ಪಟ್ಟಿದ್ದ ಸಕಲ ವಸ್ತುಗಳು ಸರ್ವ ಲಕ್ಷಣಯುಕ್ತವಾಗಿಯೂ ಶಾಸ್ತ್ರವಿಧಿಯನ್ನು ಅನುಸರಿಸಿ ಸಂಸ್ಕರಿಸಿದವುಗಳಾಗಿಯೂ ಸುಗುಣಯುಕ್ತವಾಗಿಯೂ ಕಾಂತಿಯುಕ್ತವಾಗಿಯೂ ಇದ್ದವು. ಸೂರ್ಯೋದಯವಾಗಿ ಸೂರ್ಯೋದಯವಾಗುವವರೆಗೂ ರಾಜಸೇವಕರು ವಂದಿ ಮಾಗಧರು, ಸೂತರು ಮಂಗಳ ದ್ರವ್ಯಗಳನ್ನು ಹಿಡಿದಿದ್ದ ಕುಮಾರಿಯರು ರಾಜನು ಎದ್ದು ಬರುವನೆಂಬ ಉತ್ಸುಕತೆಯಿಂದಲೇ ಎದ್ದರು. ಸೂರ್ಯೋದಯವಾದ ನಂತರವೂ ದಶರಥ ರಾಜನು ಅಂತಃಪುರದಿಂದ ಬಾರದಿದ್ದುದನ್ನು ಕಂಡು, ಇದೇಕೆ ಇನ್ನು ರಾಜನು ವಿಜಯ ಮಾಡಿಸಲಿಲ್ಲವಲ್ಲ, ಕಾರಣವೇನಿರಬಹುದು ಎಂದೆನ್ನುತ್ತಾ ಎಲ್ಲರೂ ಸಂಶಯಗ್ರಸ್ತರಾದರು. ಅದನ್ನು ಕಂಡು ದಶರಥನ ಶಯನಾಗಾರದ ಸಮೀಪದಲ್ಲಿದ್ದ ಇತರ ಪತ್ನಿಯರು ಪತಿಯ ಹಾಸಿಗೆಯ ಬಳಿ ಬಂದು ರಾಜನನ್ನು ಎಚ್ಚರಗೊಳಿಸಲು ಪ್ರಯತ್ನಿಸಿದರು. ಉಚಿತವಾದ ನಡವಳಿಕೆಯುಳ್ಳ ಆ ರಾಜ ಮಹಿಷಿಯರು ಮೊದಲು ದೂರದಲ್ಲಿಯೇ ನಿಂತು ವಿನಯದಿಂದ ಪ್ರಭೋ, ಮಹಾರಾಜ ಮುಂತಾಗಿ ಮೃದುವಾದ ಧ್ವನಿಯಿಂದ ಕೂಗಿದರು. ಉತ್ತರ ಬರಲಿಲ್ಲ. ಸ್ವಲ್ಪ ಹತ್ತಿರಕ್ಕೆ ಹೋಗಿ ಕೂಗಿದರು. ಪ್ರಯೋಜನವಾಗಲಿಲ್ಲ. ಇನ್ನೂ ಹತ್ತಿರಕ್ಕೆ ಹೋಗಿ ಭೀತ ಭೀತರಾಗಿ ಮುಖದ ಮುಸುಕನ್ನು ತೆಗೆದು ಕೂಗಿದರು. ಆಗಲೂ ರಾಜನು ಎಚ್ಚರಗೊಳ್ಳಲಿಲ್ಲ. ಅವನ ಎದೆಯು ಬಡಿದುಕೊಳ್ಳಲಾರಂಭಿಸಿತು. ಮೂಗಿನ ಬಳಿ ಕೈಯಿಟ್ಟು ನೋಡಿದರು. ಶ್ವಾಸೋಚ್ಛ್ವಾಸಗಳು ಇರುವಂತೆ ಕಾಣಲಿಲ್ಲ. ಸ್ವಪ್ನಾವಸ್ಥೆಯ ಲಕ್ಷಣಗಳನ್ನು ತಿಳಿದವರಾಗಿದ್ದ ಆ ರಾಜಮಹಿಷಿಯರು ರಾಜನಲ್ಲಿದ್ದ ಆಗಿನ ಲಕ್ಷಣಗಳಿಂದ ಅವನು ಸ್ವಪ್ನಾವಸ್ಥೆಯಲ್ಲಿ ಇಲ್ಲವೆಂದು ನಿಶ್ಚಯಿಸಿದರು. ನಾಡಿಗಳನ್ನು ಹಿಡಿದು ನೋಡಿದರು. ನಾಡಿಗಳ ಮಿಡಿತವೇ ಇರುವಂತೆ ಕಾಣಲಿಲ್ಲ. ರಾಜನು ಜೀವದಿಂದ ಉಳಿದಿಲ್ಲವೆಂದು ಸಂಶಯಿಸಿದರು. ಒಡನೆಯೇ ಅವರು ನದಿಯ ಪ್ರವಾಹಕ್ಕೆ ಸಿಕ್ಕಿದ ಹುಲ್ಲಿನ ತುದಿಗಳಂತೆ ತರತರನೆ ನಡುಗಿದರು. ನಿಶ್ಚೇಷ್ಟಿತನಾಗಿದ್ದ ರಾಜನನ್ನು ನೋಡಿ ಗಡಗಡನೆ ನಡುಗುತ್ತಿದ್ದ ರಾಜಮಹಿಷಿಯರ ಸಂದೇಹವು ಸ್ಥಿರಪಟ್ಟಿತು. ರಾಜನು ಸತ್ತು ಹೋಗಿರುವನೆಂದು ಎಲ್ಲರೂ ನಿಶ್ಚಯಿಸಿದರು. ಪುತ್ರ ಶೋಕದಿಂದ ಆಕ್ರಮಿಸಲ್ಪಟ್ಟಿದ್ದ ಕೌಸಲ್ಯ ಸುಮಿತ್ರೆಯರು ಸತ್ತು ಬಿದ್ದಿರುವರು ಎಂಬಂತೆಯೇ ಮಲಗಿದ್ದರು. ಬಹಳ ಹೊತ್ತಿನವರೆಗೂ ಎಚ್ಚರಗೊಳ್ಳಲೇ ಇಲ್ಲ. ಆ ಸಮಯದಲ್ಲಿ ಕೌಸಲ್ಯೆಯು ಕಾಂತಿಹೀನಳಾಗಿದ್ದಳು, ಕಂಗೆಟ್ಟ ಮುಖವುಳ್ಳವಳಾಗಿದ್ದಳು, ಅತಿಯಾದ ಪುತ್ರಶೋಕದಿಂದ ಕೃಶಳಾಗಿದ್ದಳು. ಉತ್ಪಾತ ಕಾಲದಲ್ಲಿ ಹುಟ್ಟಿದ ಹೊಗೆಯಿಂದ ಆವರಿಸಿದ ನಕ್ಷತ್ರದಂತೆಯೇ ಕಾಣುತ್ತಿದ್ದಳು. ಶೋಕದ ಕಂಬನಿಗಳಿಂದ ಕಲುಷಿತವಾದ ಮುಖದಿಂದ ಕೂಡಿದ್ದ ಕೌಸಲ್ಯೆಯು ಕಾಂತಿಹೀನಳಾಗಿದ್ದಳು. ಕೌಸಲ್ಯೆಯ ಪಕ್ಕದಲ್ಲಿ ರಾಜನು, ರಾಜನ ಪಕ್ಕದಲ್ಲಿ ಸುಮಿತ್ರೆಯು ಮಲಗಿದ್ದರು. ಕೌಸಲ್ಯ ಸುಮಿತ್ರೆಯರು ಮಲಗಿರುವುದನ್ನು, ಅವರಿಬ್ಬರ ಮಧ್ಯದಲ್ಲಿ ರಾಜನಿರುವುದನ್ನು ಕಂಡು ಅಂತಃಪುರದ ಸ್ತ್ರೀಯರು ರಾಜನಿಗೆ ಮಲಗಿದ್ದಂತೆಯೇ ಪ್ರಾಣ ಹೋಗಿರಬಹುದೆಂದು ಭಾವಿಸಿದರು. ಕಾಡಿನಲ್ಲಿ ಸಲಗನನ್ನು ಕಳೆದುಕೊಂಡ ಹೆಣ್ಣಾನೆಗಳು ಚೀರಾಡುವಂತೆ ದೀನೆಯರಾದ ಆ ಶ್ರೇಷ್ಠ ಸ್ತ್ರೀಯರು ಗಟ್ಟಿಯಾಗಿ ರಾಗರಾಗವಾಗಿ ಅಳತೊಡಗಿದರು. ಆ ವರಾಂಗನೆಯರ ಗೋಳಾಟದ ಶಬ್ದದಿಂದ ಹೊಡೆದೆಬ್ಬಿಸಿದಂತಾಗಿ ಕೌಸಲ್ಯ ಸುಮಿತ್ರೆಯರು ಸುತ್ತಲೂ ಆಗುತ್ತಿದ್ದ ಗೋಳಾಟವನ್ನು ಕೇಳುತ್ತಾ ಎಚ್ಚರಗೊಂಡರು. ರಾಜನ ಕಡೆಗೆ ನೋಡಿದರು, ಅವನನ್ನು ಮುಟ್ಟಿದರು. ರಾಜನು ಅಸುನೀಗಿರುವನೆಂದು ಅವರಿಗೂ ತಿಳಿಯಿತು. ಹಾ ನಾಥ ಎಂದು ಕಿರುಚುತ್ತಾ ನೆಲದ ಮೇಲೆ ಬಿದ್ದರು. ಪತಿ ವಿಯೋಗ ಶೋಕದಿಂದ ಅತ್ತಲಿತ್ತ ಭೂಮಿಯಲ್ಲಿ ಹೊರಳಾಡುತ್ತಾ ಧೂಳಿನಿಂದ ಆವೃತಳಾಗಿದ್ದ ಕೋಸಲೇಂದ್ರನ ಮಗಳಾದ ಕೌಸಲ್ಯಾದೇವಿಯು ಆಕಾಶದಿಂದ ಬಿದ್ದ ತಾರೆಯಂತೆ ಕಾಂತಿಹೀನಳಾಗಿದ್ದಳು. ರಾಜನ ಶರೀರದ ಉಷ್ಣ ಸ್ಪಂದನ ಉಚ್ಛ್ವಾಸ ನಿಶ್ವಾಸಾದಿ ಗುಣಗಳೆಲ್ಲವೂ ಶಾಂತವಾಗಲಾಗಿ ಸತ್ತು ಹೋದ ನಾಗಕನ್ಯೆಯೋಪಾದಿಯಲ್ಲಿ ದಶರಥನ ಪಕ್ಕದಲ್ಲಿ ಬಿದ್ದಿದ್ದ ಕೌಸಲ್ಯಾದೇವಿಯನ್ನು ಅಂತಃಪುರದ ಸ್ತ್ರೀಯರು ನೋಡಿದರು. ರಾಜನು ಸತ್ತು ಹೋದ ವಿಷಯವು ಕರ್ಣಾಕರ್ಣಿಕೆಯಾಗಿ ರಾಜನ ಪರಿವಾರದವರೆಲ್ಲರಿಗೂ ತಿಳಿಯಿತು.
ಕೈಕೇಯಿಯೇ ಮೊದಲಾದ ಸ್ತ್ರೀಯರು ದಶರಥನಿದ್ದ ಅಂತಃಪುರಕ್ಕೆ ಗೋಳಾಡುತ್ತಾ ಬಂದು ಗತಪ್ರಾಣನಾಗಿ ಮಲಗಿದ್ದ ರಾಜನನ್ನು ಕಂಡು ಶೋಕ ಸಂತಪ್ತರಾಗಿ ಮೂರ್ಛೆ ಹೊಂದಿ ಕೆಳಗೆ ಬಿದ್ದರು. ಕೌಸಲ್ಯೆಯೇ ಮೊದಲಾದ ಸ್ತ್ರೀಯರು ಮಾಡುತ್ತಿದ್ದ ರೋದನಕ್ಕೆ ಕೈಕೇಯಿ ಪ್ರಮುಖರಾದ ಸ್ತ್ರೀಯರ ಗೋಳಾಟವೂ ಸೇರಿ ಶಬ್ದವು ಇಮ್ಮಡಿಯಾಗಿ ದೊಡ್ಡದಾದ ಪ್ರತಿಧ್ವನಿಯನ್ನುಂಟು ಮಾಡಿತು. ಜನರೆಲ್ಲರೂ ಭಯಗೊಂಡು ಭ್ರಾಂತರಾಗಿ ವಿಷಯವೇನೆಂಬುದನ್ನು ತಿಳಿಯುವ ಉತ್ಸುಕತೆಯಿಂದ ಅರಮನೆಗೆ ಧಾವಿಸಿದರು. ಎಲ್ಲೆಲ್ಲಿಯೂ ಗುಜುಗುಜು ಶಬ್ದವೇ ಕೇಳಿಬರುತ್ತಿದ್ದಿತು. ಎಲ್ಲೆಲ್ಲಿಯೂ ದಶರಥನ ಬಂಧು ದಾಯಾದಿಗಳು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದರು. ಆನಂದವೆಂಬುದು ಉಡುಗಿ ಹೋಯಿತು. ಎಲ್ಲೆಲ್ಲಿಯೂ ಹಾಹಾಕಾರ ಶಬ್ದಗಳೇ ಕೇಳಿಬರುತ್ತಿದ್ದವು. ನರದೇವನಾದ ದಶರಥನು ಪರಲೋಕವನ್ನೈದಲಾಗಿ ರಾಜನ ಅರಮನೆಯು ಹೀಗೆ ಮಾರ್ಪಟ್ಟಿತು. ಯಶೋವಂತನಾದ ದಶರಥನು ದಿವಂಗತನಾದನೆಂದು ನಿಶ್ಚಯಿಸಿದ ಪತ್ನಿಯರೆಲ್ಲರೂ ಅವನನ್ನು ಸುತ್ತುವರೆದು ಬಹು ದುಃಖಿತರಾಗಿ ಕರುಣಾಜನಕವಾದ ರೀತಿಯಲ್ಲಿ ಆರ್ತಾಲಾಪ ಮಾಡುತ್ತಾ ರಾಜನ ಎರಡು ತೋಳುಗಳನ್ನು ಹಿಡಿದುಕೊಂಡು ಅನಾಥರೋಪಾದಿಯಲ್ಲಿ ಗೋಳಾಡಿದರು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಅರವತ್ತೈದನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.